ತಪವಿಲ್ಲ ಖಂಡ್ಯ ಬಲ್ಲವರೇ ಬಲ್ಲರು ಪೇಳುವೆ ನೀ ಸೊಲ್ಲ ಮನುಷ್ಯ ಬದುಕಲಿಕ್ಕೆ ಮೂಲಾಧಾರ ಯಾವ್ದು ಗೊತ್ತಾ ನಂಬಿಕೆ ಮತ್ತು ತಾಳ್ಮೆ ಈ ತಾಳ್ಮೆ ಒಂದಿದ್ರೆ ಚೆನ್ನಾಗಿರುತ್ತೆ ಜೀವನದಲ್ಲಿ ಎಲ್ಲ ಈಗ್ಲೇ ಆಗೋಗ್ಬಿಡ್ಬೇಕು ನಾಳೆ ಬೆಳಗ್ಗೆ ಆಗೋಬೇಕು ಅವೆಲ್ಲ ಆಗಲ್ಲ ರೀ ಸ್ವಲ್ಪ ನಿಧಾನ ಆಗ್ತದೆ ಈಗ ಹೋಗ್ಬಿಟ್ಟು ಬೆಳಿಗ್ಗೆ ಕೈ ಕೈಬಿಟ್ಟು ಸಂಜೆ ಹೊತ್ಕೊಂಡು ಕೋಟಿ ಲಾಟ್ರಿ ಓಡಿಸೋ ಅಂದ್ರೆ ಎಲ್ಲಿಂದ ಸಾಧ್ಯ ಅದೆಲ್ಲ ನಿಧಾನ ಕಾಯ್ತದಪ್ಪ ಏನನ್ನೋ ನಮ್ ಲೆಕ್ಕಾಚಾರ ಹೆಂಗಂದ್ರ ಅಂತ ಲೆಕ್ಕಾಚಾರ ಕೆಲವ್ರಿಗೆ ದೇವ್ರ ಬಗ್ಗೆ ನಂಬಿಕೆ ಕೆಲವ್ ದೇವ್ರ ಬಗ್ಗೆ ನಂಬಿಕೆ ಇಲ್ಲ ಕೂತ್ಕ ಮಾತಾಡ್ತಾರು ಗಣಪತಿ ಕುಣಿಸ್ಬಿಟ್ಟವ್ರೆ ಗಣಪತಿ ಗಣಪತಿ ಮುಂಚಾರ ಕೂತ್ಕ ಮಾತಾಡ್ದು ಒಬ್ಬ ಅಂದ ಯಾಕೆ ಕುಣಿಸಿದ್ರಿ ವೇಸ್ಟು ಗಣಪತಿ ದೇವರೇ ಅಲ್ಲ ಅಂದ ಏ ದೇವ್ರ ಇಲ್ದ ನಾವಿದ್ದಾವ ಅಂತ ಒಬ್ಬ ಅಂದ ಹಂಗಾರೇ ನಿಮ್ಮ ಗಣಪತಿ ಇದ್ದಾನ ಅಂದ ಅವನೇ ಕಣೋ ಅಂದ ಹಂಗಾರ ನಾನು ಗಣಪತಿ ಇದ್ದಾನೆ ಅಲ್ವಾ ಅಂತ ಈಗ ಒಂದು ಪೆ ಟೆಸ್ಟ್ ಮಾಡ್ತೀನಿ ಪರೀಕ್ಷೆ ಮಾಡ್ತೀನಿ ನೋಡು ಮಾಡೋದು ಹೆಂಗೆ ಅಂದರು ಜೀವನೇ ಮಾಡ್ದಾಗ ಗೊತ್ತಾ ಕರ್ಪೂರ ಹತ್ತನ್ನು ಹಚ್ಬಿಟ್ಟು ಗಣಪತಿ ಮುಂಚಾರ ಕೈ ಮುಖ ನಿಂತ್ಬ ಅಪ್ಪ ವಿಘ್ನೇಶ್ವರ ಗಣಪತಿ ಗಜಾನನ ಏ ಭಗವಂತ ನೀನಿಲ್ಲ ಅಂತ ನಾನು ನೀನಿದ್ದಿ ಅಂತ ನಮ್ಮ ಫ್ರೆಂಡ್ ಹೇಳ್ತವ್ರೆ ಅವ್ರು ಹೇಳಿದ್ರು ಅಂದ್ಬಿಟ್ಟು ನಿನ್ನಂಬು ಮನಸ ನಾನಲ್ಲ ಅಲ್ಲ ನನ್ನ ದಡ್ನಲ್ಲ ನೀನಿದ್ದಿ ಅಂತ ನನಗೆ ನಂಬಿಕೆ ಬಂದರೆ ಮಾತ್ರ ನಾನು ನಂಬ್ತೀನಿ ನೀನಿದ್ದೀ ಅಂತ ನಂಬಿಕೆ ಬರಬೇಕಾರೆ ಏನು ಗೊತ್ತಾ ಮನೆ ತಿಪ್ಪೂರ್ಗೆ ಹೋಗಿದ್ದೆ ಅಲ್ಲೊಂದು ಲಾಟ್ರಿ ಟಿಕೆಟ್ ತಗೊಬಂದಿ ನೀನು ಒಂದು ಲಕ್ಷ ಲಾಟ್ರಿ ಒಡ್ಸ್ಬಿಟ್ರೆ ನೀನು ಇದ್ದಿ ಇಂಥ ಗ್ಯಾರಂಟಿ ನಂಬ್ಕತ್ತೀನಿ ಏನಾರ ಪ್ರೈಜ್ ಬರ್ಲಿಲ್ವಾ ಇಲ್ಲ ಅಂತ ಲೆಕ್ಕ ಆಮೇಲೆ ಗಣಪತಿ ಇನ್ನೊಂದು ಈಗಲೇ ಹೇಳ್ಬಿಡ್ತು ತಿಂ ಕೇಳು ನನಗೇನಾರ ಒಂದು ಲಕ್ಷ ಬಂದ್ಬಿಟ್ರೆ ಐವತ್ತು ಸಾವಿರ ನಿನಗೆ ಐವತ್ತು ಸಾವಿರ ನನಗೆ ಬ್ರಿಟಾನಿಯಾ ಫಿಫ್ಟಿ ಫಿಫ್ಟಿ ಮಾಡ್ಕಮ್ಮ ಒಡ್ಸು ನೋಡೇ ಬಿಡಮ್ಮ ಅಂದ ಹಂಗನ್ಬಿಟ್ಟು ಅವನೇ ನಾವು ಹೋದ ಗಣಪತಿ ಅನ್ಕಂಡ ಕಂದ ಭಕ್ತ ವಸ್ತವ ಭಕ್ತ ಸೃಷ್ಟಿ ಆಯ್ತವ ನಂಬಿಕೆಲ್ದ್ರ ಮನ್ಸಲ್ಲಿ ನಂಬಿಕೆ ಬಚ್ಚದೆ ಅಂದರೆ ಇವನು ಪ್ರೈಜ್ ಹೊಡೆಸ್ಬಿಡೋದೆ ಒಳ್ಳೆಯದು ಅಂತ ವಿಘ್ನೇಶ್ವರ ತಥಾಸ್ತು ಅಂದ ಏನಾಗಿತ್ತಂದ್ರೆ ಇವನ್ ಗಿಂಟಿ ಅವನ ಯಾರೋ ಪಕ್ಕದೂರನ ಇವ್ನಗಿಂಟ್ ಬೇಗ ಕೈ ಮುಗಿದ್ಬಿಟ್ಟಿದ್ದ ಒಂದನೇ ಪ್ರೈಜ್ ಅವನಿಗೆ ಕೊಂಟಾಗಿತ್ತು ಎರಡನೇ ಪ್ರೈಜ್ ಐವತ್ತು ಸಾವಿರ ಇತ್ತು ಭಗವಂತ ತತಾಸ್ತು ಅಂದ ಗಣಪತಿಯನ್ನು ಕಂಡ ಐವತ್ತು ಬತ್ತದೆ ಇಪ್ಪತ್ತೈದು ಅವನಿಗೆ ಇಪ್ಪತ್ತೈದು ನನಗೆ ಆಯ್ತು ಮೇಡಮ್ ಬತ್ತು ಐವತ್ತು ಸಾವಿರ ಐವತ್ತು ಸಾವಿರ ತಂದದ್ದೆ ತೋಟದಲ್ಲಿ ಪಾರ್ಟಿ ಮಾಡುದೆ ಪುಣ್ಯಾತ್ಮ ಕುಣದು ಕೊಪ್ಪಳಿಸದ್ದೆ ఊరైక్ కుడ్సే ఉళ్ాడే మిక్కుడుత పెట్బడితే అబ్బా మనస్క గణపతి కుణు రోడ్గా బతాయి తిరిక గణపతి కయిత ఇప్ప సవర బ ఇప్పతైదు సవర బ అంత విఘ్నేశ్వర కొనే గణపతి బుడుదినవన బుడుతు గణపతి అని కండ కళ్ళన మగ కై కొట్నల్లవను ఐవత్ సవరసి ఇప్ప సవర కొడదే అవద్ధ అంత గణపతి బుడుదిన బంద కై ముగద గణపతి భగవంత ఓనీ కణపో ನಿದ್ದೆ ಅಂತ ನಂಗೆ ನಂಬಿಕೆ ಬಂದ್ಬಿಡ್ತೇವ್ ಬಿಡು ನೀನಿದ್ದಿ ನೀನು ಆ ನಂಗೆ ಪ್ರೈಜ್ ಬತ್ತಲ್ಲ ಅಂದ ಗಣಪತಿ ಅನ್ಕಂಡ ಬಂದ ನೋಡು ದುಡ್ಡು ಹಾಕೋಕ್ ಬಂದವನೇ ಅಂತ ನಿದ್ದೆ ಅಂತ ನಂಬಿಕೆ ಬತ್ತು ಅಂದ್ರೆ ಇನ್ನೊಂದು ವಿಚಾರ ಏನು ಅಂದ್ರೆ ಎಲ್ರು ಅಂತಿದ್ರು ಗಣಪತಿ ಬಾಳ ಬುದ್ಧಿವಂತ ಅಂತ ನೀನ್ ಎಂತ ಬುದ್ಧಿವಂತ ಅನ್ ನಂಗೆ ಇವತ್ತು ಗೊತ್ತಾಯ್ತು ಕಣಪ್ಪ ಆ ಒಂದ್ ಲಕ್ಷ ಒಡ್ಸಿದ್ರೆ ಐವತ್ ಸಾವಿರ ಆಗ್ತೇವೈತಾನೆ ಅಂತ ಮೊದ್ಲೆ ಕಟ್ ಮಾಡ್ಕ ಒಡ್ಸಿದಿಯಲ್ಲಪ್ಪ ಓಲಿ ಬಿಡು ನಿನ್ ದುಡ್ಡು ನಿಂತವದೆ ನನ್ ದುಡ್ಡು ನೀ ಕೇಳುವಂಗಿಲ್ಲ ನಾ ಹಾಕುವಂಗಿಲ್ಲ ಅಂದ್ ಗಣಪತಿ ನನ್ ಕಂಡೆ ಅಂತ ನನ್ನ ಮಕ್ಳು ಹುಟ್ಟವ್ರೆ ಜಗತ್ತೊಳಗೆ ಮೈಕು ಬಂದವನಲ್ಲಿ ಒನ್ ಜನಕ್ಕೆ ಯಾವ ಪಟ್ಟಿ ಕನ್ ನಾಮ ಅಂತ ಬುದ್ಧಿದಾತ ಗಣಪತಿಗೂ ಬುದ್ಧಿ ಇದೆ ರೀ ನೋಡಿ ಕೆಲವು ಸಲ ಮಕ್ಕಳು ಮಾಡುವ ತಪ್ಪುಗಳನ್ನ ತಂದೆ ತಾಯಿಗೆ ತಾಯಿಗ್ಸೋ ಹಾಗೆ ಭಗವಂತಕ್ಕೆ ಸಂಸ್ತಾನಂತೆ ಎಲ್ಲಿ ಗಂಟ ಅತಿಯಾಗು ತನಕ ಮಿತಿ ಮೀರಿದ ಕಾಲಕ್ಕೆ ಅವನು ಕೊಡೋ ಶಿಕ್ಷೆ ಹೆಂಗಿರ್ತದ ಗೊತ್ತಾ ಹಿಂಗೆ ನೋವಾಯ್ತು ಅಂತ ಹೇಳ್ಕಳಕ್ಕೆ ಬಾಯಿ ಇರೋದಿಲ್ಲ ತೋರ್ಸೋದಕ್ಕೆ ಕೈ ಇರೋದಿಲ್ಲ ಅದಕ್ಕೆ ಯಾವತ್ತು ದೈವನಿಂದನೆ ನಿಂದನೆ ತರವಲ್ಲ ನೀ ನಂಬ್ತೀಯಾ ಸುಮ್ಮನ ಪೂಜೆ ಮಾಡು ನಂಬೋದಿಲ್ವಾ ಸುಮ್ಮನ ಮನೇಲಿರು ತಲೆನೇ ಕಟ್ಸ್ಕೊಂಬೇಡ ಕಾರಣ ಏನು ಗೊತ್ತಾ ಭಕ್ತಿ ಬೇರೆ ಮೂಡ್ ನಂಬಿಕೆ ಬೇರೆ ಯಾರೋ ಒಬ್ರು ಅತ್ಯಬರಬಕ್ಕೆ ನಿಧಿ ತಗೊಂಬತ್ತೀವಿ ನಿಧಿ ಮಾಟ ಕೂಟ ಕೇಳ್ತಾರೆ ಅಂತ ದುಡ್ಡು ಕಳ್ಕೊಂಡಿರ್ಬೋದು ನೆಮ್ಮದೇ ಒಂದೆರಡು ಹೂವ ಇಟ್ಟು ಎರಡು ಕಡ್ಡಿ ಹಚ್ಚಿ ಒಂದು ಕರ್ಪೂರಾಜ್ ಪೂಜೆ ಮಾಡೋನು ಏನೂ ಕಳ್ಕೋದಿಲ್ಲ ಪ್ರಪಂಚ ಒಳಗೆ ಅವನು ಸ್ಥಿರತೆ ಇಟ್ಕೊತಾನೆ ಹೃದಯದಲ್ಲಿ ಅದಕ್ಕೆ ದೈವದ ನಂಬಿಕೆ ಅಚ್ಚಲವಾಗಿರಲಿ ಭಗವಂತ ಒಳ್ಳೇದು ಮಾಡಲಿ ಆಮೇಲೆ ಊಟ ಇತ್ತಾನೆ ಆನಂದವಾಗಿ ಕುಳಿತುಕೊಳ್ಳಿ ಸಂತೋಷವಾಗಿ ಕುಳಿತುಕೊಳ್ಳಿ ಇದು ತವರೂರ ಹಬ್ಬ ಇದು ಗೌರಿ ಹಬ್ಬ ಗಣಪತಿ ಹಬ್ಬ ಹೆಣ್ಣು ಅಂದರೆ ಕುಟುಂಬದ ಕಣ್ಣು ಸಮಾಜಕ್ಕೆ ಬೆಳಕು ಅಂತೀವಿ ಅದಕ್ಕೆ ಹೆಣ್ಮಕ್ಕಳು ಇಲ್ಲ ಈಗ ಹೆಣ್ಮಕ್ಳು ಭಾಗ್ಯ ಕಡಿಮೆ ಅದಕ್ಕೆ ರೈತರು ಮಕ್ಕಳಿಗೆಲ್ಲ ಹೆಣ್ಣು ಸಿಗ್ತಾ ಇಲ್ಲ ಕಾರಣ ಏನಂದ್ರೆ ನಾವೇ ಮಾಡ್ ಅವೆಲ್ಲ ಇಪ್ಪತ್ತು ವರ್ಷ ತಿಂಡೆ ಕದ್ದಿ ಮುಚ್ಚಿ ಆಸ್ಪತ್ರೆ ಹೋಗಿ ತಿಪಿಟ್ರೋಲ್ ಸ್ಕ್ಯಾನಿಂಗ್ ಮಾಡಿಸಿ ಒಟ್ಟಲ್ಲಿ ಇದ್ದ ಹೆಣ್ಮಕ್ಳನ್ನ ಒಟ್ಟೊಟ್ಟಿಗೆ ಸಾಯಿಸ್ಬಿಟ್ಟು ಚುಂಚುಂಗಿರಿ ಮಟ್ಟಿಗೆ ಕರ್ಜಿ ಕೊಟ್ರೆ ಅವ್ರು ಕೊಟ್ಟಾರೆ ಹೆಣ್ಣು ನಮಗೆ ಎಲ್ ತಂಗ ಕೊಟ್ಟಾರಪ್ಪ ಅದಕ್ಕೆ ಹೆಣ್ಣು ಇರಲ್ಲವ್ವ ಮನೆಗೊಂದು ಹೆಣ್ಣಿರಬೇಕವ್ವ ಅಂಥೇಳಿ ಆ ಪ್ರೀತಿಯಿಂದ ಆ ಹೆಣ್ಣು ಭಕ್ತಿಯಿಂದ ಪ್ರಾರ್ಥನೆ ಮಾಡೋಣ ಹೆಣ್ಣು ಸಂತಾನ ಹೆಚ್ಚಾಗಲಿ ರೈತರ ಮನೆ ಬೆಳಕಾಗಲಿ ರೈತರು ಮನೆ ಕತ್ತಲಾದ್ರೆ ಜಗತ್ ಕತ್ತಲಾಗ್ಬಿಡ್ತದೆ ನೆಲ ಉಳಿದ ಮನೇಲಿ ಕಣ್ಣೀರು ಹಾಕಿದ್ರೆ ಜಗತ್ತೇ ಕಣ್ಣೀರು ಹಾಕ್ಬೇಕಾಗ್ತದೆ ಅದಕ್ಕೆ ಎಲ್ಲ ಕಂಕಣ ಭಾಗ್ಯ ಕೊಡುಬಲ್ಲೆ ಅಂತ ಕೀಳಾಗಿ ಕಾಡುವಿರೋ ತಾಯಿಯಾಗಿ ಮಡದಿಯಾಗಿ ಸಹೋದರಿಯಾಗಿ ಬೇಕು ಹೆಣ್ಣು ಮಡಿನಲಾಡುತ್ತಾ ಅಪ್ಪನ ಮನ ಸಂತೋಷ ಪಡಿಸಲು ಬೇಕು ಮಗಳೆಂಬ ಭಾಗ್ಯ ಕೀಳಾಗಿ ಕಾಣದಿರು ಹೆಣ್ಣುಗಳಣ್ಣ ಕಣ್ಣೀರ ಇಡದಿರೋ ತಿಳಿಯೋ ಮಂಕು ತಿಮ್ಮ ಹೆಣ್ಣು ಇರಲುವ ಮನೆಗೊಂಡು ಹೆಣ್ಣಿರಬೇಕೋ ಹೆಣ್ಣು ಇರಲುವ ಮನೆಗೊಂಡು ಹೆಣ್ಣಿರಬೇಕ ತುಂಬಿದ ಮನೆಯ ಬೆಳಕಾಗಿ ಗಂಡನ ಮನೆಗೆ ಸಿರಿಯಾಗಿ ತುಂಬಿದ ಮನೆಗೆ ಸಿರಿಯಾಗಿ ಎಣ್ಣಿರಬೇಕುವ ಜಗದಲ್ಲಿ ಎಣ್ಣಿರಬೇಕುವ ಎಣ್ಣು ಇರಲವ ಮನೆಗೊಂದು ಎಣ್ಣಿರ అడుతవ్ హణమక్వ ఎన్ను ఆడుతు ఎగి అడదేదే బాణ ఉంటు ఫల ఇలా నేను అంత దొడ్డవ్ హతా హడదేదే సీరే బంద్ర సీరే అంత అంద పడదే మేలు నిన్ జన్మ సార్థక ఇలా అంత అళుద్యాకే ಹೆಣ್ಣು ಹುಟ್ಟಿ ತೆಂದು ಕಣ್ಣೀರ ಇಳಬ್ಯಾಡ ಗಂಡು ಹುಟ್ಟಿ ತೆಂದು ಕಣ್ಣೀರಿಂದ ತಿರುಗಬೇಡ ಹೆಣ್ಣು ಕಣ್ಣಿನ ಗುಣವಾ ಹೇಳುವೆ ಅಲಚಿ ಕೇಳೋ ಅಗಳೇ ಕೇಳಿ ತಿಳಿಯವ್ವ ಹೆಣ್ಣು ಇರಲವ್ವ ಮನೆಗೊಂದು ಗಿಡ ಮನೆಯ ಕೀರ್ತಿಯ ಉಳಿಸಿ ಮೆಟ್ಟಿದ ಮನೆಯ ಜ್ಯೋತಿಯ ಬೆಳಗಿಸಿ ಹುಟ್ಟಿದ ಮನೆಯ ಕೀರ್ತಿಯ ಉಳಿಸಿ ಮೆಟ್ಟಿದ ಮನೆಯ ಜ್ಯೋತಿಯ ಬೆಳಗಿಸಿ ತಣ್ಣಗಿರಲಿ ನನ್ನ ತವರೆಂದು ಬಂಡಿಸಿ ಆಡುವಳು ಆ ಹೆಣ್ಣು ಮಗಳು ಆಡುವಳು ಹೆಣ್ಣು ಇರಲು ಮನೆಗೊಂದು ಹೆಣ್ಣಿರಬೇಕು ಹೆಣ್ಮಕ್ಳು ನೋಡಿ ಮದ್ವೆ ಗಂಡನ ಮನೆಗೆ ಹೋದ್ರೆ ಅಲ್ಲಿ ಅಪ್ಪನ ಮನೆ ಚಿಂತೆ ಹಬ್ಬಕ್ಕೆ ಅಪ್ಪನ ಮನೆಗ್ ಬಂದ್ರೆ ನಮ್ಮ ಮೆಜ್ಮಾರ ಮನಗ್ ಬಂದ್ರು ನನ್ ಮಗ ಮನಗ್ ಬಂದ್ನು ಊಟ ಮಾಡಿದ್ರು ಆ ಚಿಂತೆ ಹೆಣ್ಮಕ್ಳ ಬಗ್ಗೆ ಏನೋ ಮಾತಾಡಿದ್ದೆ ಗಣಪತಿ ಹಬ್ಬದ ದಿವಸ ಮೊದ್ಲೆಲ್ಲ ಹೆಣ್ಮಕ್ಳು ಇಲ್ಲಿಂದ ನೂರ್ ಕಿಲೋಮೀಟರ್ ದೂರಕ್ಕೆ ಮದ್ವೆ ಮಾಡಿದ್ರು ಅಲ್ಲಿ ಕೂತ್ಕೊಂಡು ಜೋಳ ಬೀಸ್ಕೊಂಡು ರಾಗಿ ಬೀಸ್ಕೊಂಡು ನಮ್ಮ ಅಪ್ಪನ ಮನೆ ಹೆಚ್ಚುಕ್ಲ ನಮ್ಮ ಅಣ್ಣ ಚೆನ್ನಾಗಿರ್ಲಿ ನನ್ನ ತಮ್ಮ ಚೆನ್ನಾಗಿರ್ಲಿ ಅಂತ ಪದಾಡ್ತಿದ್ರಂತೆ ಮೊದ್ಲು ಒಂದು ಕುಂಟೆ ಐದು ಸಾವಿರ ಐತಲ್ಲ ಅವಾಗ ಈಗ ಐದು ಲಕ್ಷ ಆಗದ್ ಈಗ ತವ್ರಗ್ ಬಾರೆ ತಂಗಿ ಅಂದ್ರೆ ಕೋರ್ಟ್ಗೆ ಬಾರು ಅಣ್ಣ ಅಂತ ಕೂತವ್ರೆ ಎಲ್ರು ಕೂಸೆತ್ಕಂಬ ಅವ ಹಬ್ಬಕ್ಕೆ ಅಂದ್ರೆ ಕೇಸ್ ಹಿಡ್ಕೊಬತ್ತವ್ರೆ ಸಂಬಂಧ ಚೆನ್ನಾಗಿರ್ಲಿ ಅಂದ್ರೆ ಸಂಬಂಧ ತಕು ಅಂತ ಕೂತವ್ರಿ ಹಿಂಗಂತ ಹೇಳದ್ನಪ್ಪ ಹೆಣ್ಮಕ್ಳಲ್ಲ ಫೋನ್ ಮಾಡಿ ಬೈ ಇದ್ದ ಅಂತ ಏನಂಗಂತೇಳಿದಿರಿ ನೀವು ಅಂತ ನಾನಂದ ಯಾವ ನೀನ್ ಏನಾರ ಅಣ್ಣ ತಂದ್ರಿಗೆ ಹಿಂಸೆ ಕೊಟ್ಟಿದ್ಯಾ ಅಂದೆ ಇಲ್ಲ ಅಂದ್ಲು ಮತ್ತ ನೀನ್ ಯಾಕೆ ಫೋನ್ ಮಾಡಿದಿ ಹೇಳು ನೋಡವ ಈ ವಿಡಿಯೋಗೂ ನಿನಗೂ ಸಂಬಂಧವೇ ಇಲ್ಲ ಅಂದ್ರೆ ನಕ್ ಸಂತೋಷ ಪಡು ನಾನು ಹಂಗೆ ಇಲ್ವಲ್ಲ ಅಂತ ಅಭಿಮಾನ ಪಡು ಈ ವಿಡಿಯೋಗೂ ನಿನಗೂ ಸಂಬಂಧ ಇದ್ರೆ ಪಶ್ಚಾತ್ತಾಪ ಪಡು ವಿಡಿಯೋದಲ್ಲಿ ತಪ್ಪಿದ್ರೆ ಕೋರ್ಟ್ಗೆ ಹೋಗಿ ಕೇಸ್ ಹಾಕು ಬಂದು ನೋಡ್ತೀನಿ ಅಂದ ಅಲ್ವಾ ರೀ ನಾವೇನೋ ಹೇಳ್ತೀವಂಚೂರಿಗೆ ಏನೋ ರೀ ನಾನೇನು ಪೆಲ್ಲ ನಾನೇ ಸ್ವಯಂಭೂಣ ಉದ್ಭವ ಮೂರ್ತಿನ ನಮ್ಮ ಹಿರಿಯರು ತಲಾನ್ ತಲಾ ತಿಂದ ಆಳ್ಕೊಂಬಂದದ್ದು ಹೇಳ್ಕೊಂಬಂದದ್ದು ಹೇಳ್ತೀವಿ ಏ ಒಳ್ಳೇನಾಗಿರ್ಬೇಕನಪ್ಪ ಆರಾಮಾಗಿರ್ಬೇಕನಪ್ಪ ಅಂತ ಅದನ್ನುದೇ ತಪ್ಪಾ ಕೆಲವ್ರಿಗೆ ಏನೋ ಅಂದುಬಿಟ್ರೆ ಕಾಪು ಅಂದ್ಬಿಡ್ತದೆ ಆ ಯಾರಿಗೋ ಏನೋ ಏನೋ ಮರಿಯ ಕುಡ್ದು ಹಿಂಗೆ ಆಡ್ತಾರೆ ಅಂದರೆ ಏ ನೀನೇನು ಕುಡಿಯಲ್ವಾ ಅಂತ ನಾನು ಕೇಳ್ತಾನೆ ಎಲ್ಲಿ ನೋಡಿದೆ ಅಂದೆ ಕುಡೀತಿಗ ಮುಡು ನೀನು ನೋಡ್ದಾಗ ಗೊತ್ತಾಯ್ತದೆ ಕುಡಿದರೆ ಇಷ್ಟು ಮಾತಾಡೋಕ್ಕಾದ ಅಂತ ಅವನು ಇಲ್ಲ ಕಣೆ ಅಂತ ನಂಬಿಸ್ಬೇಕು ನೋಡೋನ್ ಅದಕ್ಕೆ ಏನಾರು ಒಂದು ವಿಚಾರ ತಿಳಿದಾಗ ಪಶ್ಚಾತ್ತಾಪ ಆಗಬೇಕು ನಮಗೆ ನಾನ ತಪ್ಪು ಮಾಡ್ತಿದ್ರೆ ತಿದ್ಕೋಬೇಕು ಇಲ್ಲ ನೋಡಿ ಅವ್ರು ಹೇಳ್ದಂಗೆ ನಾನು ನಡೀತಿದ್ದೀನಿ ಅಂತ ಎದೆ ತುಂಬಿದ ಅಭಿಮಾನ ಬರಬೇಕಲ್ವಾ ಹೆಣ್ಮಕ್ಳು ಅಂದ್ರೆ ಅಂತಾದ್ರಿ ಅದಕ್ಕೆ ಹೆಣ್ಣು ಅಂದ್ರೆ ಕುಟುಂಬದ ಕಣ್ಣು ಸಮಾಜಕ್ಕೆ ಬೆಳಕು ಅಂದರು ಗೌರಿ ಬಂದ ಮೇಲೆ ಗಣೇಶ್ ಬಂದಿದ್ದು ಗೌರಿ ಹಬ್ಬನೇ ಮೊದಲು ಮೊದಲನೇ ದಿವಸ ಅದು ಮಾಡ್ಬೇಕು ನಾವು ಆಮೇಲೆ ಗಣಪತಿ ಬರ್ತಾನೆ ತಾಯಿಲ್ದೇ ಮಗ ಹೆಂಗ್ರಿ ಬರ್ತಾನೆ அதுக்கே கவி பரீத்த நோடி கூலி கம்பளம் மாடி சாக்கரேனு எண்டத்தி கை கம்பையாள மகனோ கூலி கம்பளம் சாக்கரேனு எண்டத்தி கை கம்பையாள மகனு பழகத எதுரலியத்தோர மாநென பகனோ மாநெத நோவ எண்ணு இரல ಮನೆಗೊಂದು ಹಿನ್ನಿರಬೇಕು ಸುದ್ದಿ ಕೇಳುವ ಮಗಳು ಮರೆತು ನಿಮ್ ತಾಯಿ ತಿರ್ಕಂಡ್ರು ಅಂತ ಫೋನ್ ಮಾಡ್ಬಿಟ್ರೆ ಅವಳ ಮಕ್ಕಳು ಮರ್ತು ಬಿಡ್ತಾಳಾ ತಾಯಿ ತನ್ನ ಮನೆ ಮರ್ತು ಬಿಡ್ತಾಳಾ ತಾಯಿ ತನ್ನ ಗಂಡನು ಮರ್ತು ಬಿಡ್ತಾಳಾ ತಾಯಿ ಹೆಂಗ ಬರ್ತಾಳ ಗೊತ್ತಾ ಬಿರ್ಗಾಳಿ ಬಂದಂಗ ಬಂದ್ಬಿಡ್ತಾಳೆ ಹೌವ ಸತ್ತ ಸುದ್ದಿ ಕೇಳುವ ಮಗಳು ತಾನೆಲ್ಲ మగళు మళ్ళు చుట్టాడు ಇರಲುವ ಅದು ಹೇಳಿರಬೇಕಲ್ವಾ ಎತ್ತ ತಾಯಿ ಸಂತೋಷ ಕಾಸು ಬೇಡ ಕರಿಮಣಿ ಬೇಡವ್ ಚಪ್ಪಳ ಹೊಡಿಬೇಕು ಬೇಡವ್ ಯಾಕೆ ಹಿಂಗ್ ಕೂತಿದ್ರಿ ತಲೆ ಬಟ್ಟೆ ಕಟ್ಕೊಂಡ್ ಹಿಂಗ ನೀವು ಜನ ಹಾ ಮೂಬಿಡ್ರಿ ಸಕತ ಕಾಣ್ತೀರಿ ಮಾತ್ರ ಏನ್ ಅಂತ ಚಳಿ ಹಿಡಿತಿದವ ಅನ್ನೊಂದ್ವಾಗ ಕುಳತ್ಕಳ್ರಿ ಒಳ್ಳೆ ವಿಚಾರ ಕೇಳಿಸ್ಕೊಳ್ಳಿ ಏನ್ ಕೂತಿದಾರೆ ಅಣ್ಣಂದ್ರೆ ಹೆಂಗ್ ಆರಂಭ ಆರಾಮಾಗಿ ಕೂತಿದ್ದಾರೆ ಇವತ್ತು ಗಣೇಶೋತ್ಸವ ವಿನಾಯಕ ಗೆಳೆಯರ ಬೆಳಗ ನಮ್ ಅವತ್ತೇ ಅವತ್ತೊಂದ್ವರ್ ತಿಂಗಳೇ ಫೋನ್ ಮಾಡಿ ಅವ್ರು ತಿಪ್ಟೂರ್ ಕಾಯಂ ಕಾರ್ಯಕ್ರಮ ಆಗ್ಬಿಟ್ಟಿದ್ರಿ ನಮ್ದು ನಮ್ಮ ಗ್ರಾಮ ನನ್ನ ಉಟ್ದವರೆಲ್ಲೂ ಆಡ್ಬೇಕು ಉಮೇಶ್ ಅವ್ರೆ ಅಂತ ನಮ್ಮ ಮಾತು ಕಾಣ್ತಣ್ಣ ಅವತ್ತು ಹೇಳಿದ್ರು ಅವ್ರು ವಿದ್ಯಾನಗರದಲ್ಲಿ ಅವತ್ತು ಮಳೆ ಬಂತು ಇಷ್ಟು ಜನ ಇರಲಿಲ್ಲ ಅವತ್ತು ಇವತ್ತು ನೀವೆಲ್ಲ ಬಂದಿದ್ದೀರಿ ತುಂಬ ಸಂತೋಷ ಆಯಿತು ಬಂದವ್ರು ನಂಗೆ ತ ಕೂತ್ಕರವ ಕಣ್ಣವಳೆ ನಿಂಬಿಕಾಯ್ಬಿಟ್ಟಂಗೆ ಬಿಟ್ಕೊಂಡು ಯಾಕೆ ಹಿಂಗೆ ಕಾಕಸ್ಕೊಂಡು ನೋಡ್ತಾ ಇದ್ರ ನನ್ನ ಹಾ ಅವನ ಬಂದವನೇ ತಲೆಯಲ್ಲಿ ಒಂದು ಕೂದಲು ಇಲ್ಲ ಬಾಯಲ್ಲಿ ಒಂದಲ್ಲೂ ಇಲ್ಲ ಲೇಡೀಸ್ ಎಲ್ಲಿದ್ದರು ಅಂದ ಲೇಡೀಸ್ ಅವರೆಲ್ಲ ಅಂದೆ ಅಲ್ಲ ಡ್ಯಾನ್ಸ್ನವರು ಅಂದ ಡ್ಯಾನ್ಸ್ ಇಲ್ಲ ಅಂದೆ ಡ್ಯಾನ್ಸ್ ಇಲ್ವ ಹೋಗಪ್ಪ ಬೇರೆ ಹಿಡಿತ ಕೂತು ನಿನ್ನ ಪದ ಯಾರು ಕೇಳೋರು ಅಂದವನು ಏನ್ ಮಾಡ್ಮ್ ಡ್ಯಾನ್ಸ್ ಎಲ್ ಡ್ಯಾನ್ಸ್ ನೋಡಿದ್ರೆ ಸೊರೋ ಹಾ ಬಹಳ ಕಷ್ಟ ಯಾರ ಮನ್ಸಂಗೆ ಅಂತ ಹೇಳೋಕಾಗದಲ್ಲಿ ನಮ್ಮನ್ನೊಂದು ಕಾರ್ಯಕ್ರಮಕ್ಕೆ ಹೋಗಿವನೇ ಯಾರೋ ಮುದುಕಪ್ಪ ತೊಂಬತ್ತು ವರ್ಷ ಆಡ್ತಾಯಿದ್ದೆ ಬಂದ ಚೆನ್ನಾಗಾಡ್ತೀನಿ ನಂಬರ್ ಕೊಡಪ್ಪ ಅಂತ ಇಸ್ಕಂಡ ಅಯ್ಯೋ ನೀ ಸರಿ ಕಣಪ್ಪ ಹಿಂಗೆ ಆಡಿದ್ರೆ ಕೂತ್ಕ ಕೇಳ್ಬೋದು ಈಗ ಮೂರು ದಿನದಲ್ಲಿ ನಮ್ಮ ಮೂರು ಇಕ್ಕಳು ಅದು ಯಾರನ್ನೋ ಆರ್ಕೆಸ್ಟ್ರಾ ಅಂತ ಕರ್ಸಿಬಿಟ್ಟವ್ರೆ ಕಣಪ್ಪ ಎಲ್ಲ ತರುಬರು ಎಣ್ಣೆ ಇಕ್ಳು ಚೆಟಿ ಕಂದು ತಮ್ಮ ತಮ್ಮ ತಮ್ಮನ ಕುಡ್ದೋ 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 ಒಸಿ ಕುಡ್ದುವ ಹ್ಞೂ ಈ ಕಣ್ಣಿಂದ ನೋಡಬಾಡ್ದು ಅಂದ ಈ ಕಣ್ಣಿಂದ ನೋಡಬಾರ್ದು ಅಂದ ನಾನು ನೋಡಿ ಪಾಪ ಎಂಥ ಜ್ಞಾನವಂತರು ಪಾಪ ನೀವು ನೋಡ್ಬಾರ್ದು ಅಲ್ವಾ ನೀವೆಲ್ಲಿದ್ರಿ ಅವತ್ತು ಒಂದೆ ಎರಡು ಗಂಟೆ ಗಂಟೆ ಅಲ್ಲೇ ಕೂತಿದೆ ಅಂದ ಮತ್ ನೀನೇ ಬೆಳಗಾನ ನೋಡಿದ್ದೀರ ಪುಣ್ಯಾತ್ಮ ಹಾ ಆಮೇಲೆ ಅವ್ರದ್ದು ನಂಬರ್ ಇಷ್ಟು ಮಡಗ್ಯವನೇ ಅಂತಾನೆ ಇನ್ಯಾಕಪ್ಪ ಅವ್ರ ನಂಬರ್ ಯಾಕೆ ಇಷ್ಟು ಮಡಗಿದ್ದೆ ಅಂದ್ರೆ ದೇಹ ಜೀರ್ಣವಾಯಿತು ಆಸೆ ಜೀರ್ಣವಾಗಲಿಲ್ಲ ಕಣ್ಣು ಕಿವಿ ಮಂದವಾಯಿತು ಹೆಣ್ಣು ಒಂದಿನ ಆಸೆ ಮಂದವಾಗಲಿಲ್ಲ ಈ ದೇಹಕ್ಕೆ ಮುಪ್ಪು ಬಂತು ಪರಸೊತ್ತಿನ ಆಸೆಗೆ ಮುಪ್ಪು ಬರಲಿಲ್ಲ ಅಂತ ರೇ ತೋಟಲ್ಲಿ ಇಟ್ಕೋಬೇಕಪ್ಪ ಜೀವನ ಮನ್ಸುಗಳದಂಗಲ್ಲ ಕೇಳ್ಬಿಟ್ರೆ ಜಗತ್ತಲ್ಲಿ ಕೆಟ್ಟ